ನಮಸ್ಕಾರ. ಇಂದು ಅದೆಷ್ಟೋ ಜನರು ಖಿನ್ನತೆಯಿಂದ ಬಳಲುತ್ತಾ ಇದ್ದಾರೆ. ಖಿನ್ನತೆ ಎನ್ನುವುದು ಎಲ್ಲರಲ್ಲಿ ಕಂಡುಬರ್ತಕ್ಕಂಥ ಒಂದು ಸಾಮಾನ್ಯ ರೋಗ ಆಗಕತ್ತ. ಆಧುನಿಕ ಬದುಕಿನ ಒತ್ತಡದಿಂದ ಅಥವಾ ಸಂಬಂಧಗಳೆಲ್ಲ ಚೆದುರಿ ಹೋದ ಸಲುವಾಗಿಯೋ ಗೊತ್ತಿಲ್ಲ, ಆದ್ರೆ ಖಿನ್ನತೆ ಎನ್ನುವುದು ಸಾಮಾನ್ಯ ಆಗಕತ್ತಾರ ಇವತ್ತು. ಖಿನ್ನತೆ ಮನುಷ್ಯನನ್ನ ಬಹಳಷ್ಟು ತೊಂದರೆಗೂ ಒಳಗ್ ಮಾಡ್ತದೆ. ನಮ್ಮಲ್ಲಿ ಒಂದು ಮಾತು, ಚಿತೆ ಸತ್ತವರನ್ನ ಸುಟ್ರ, ಚಿಂತೆ ಜೀವಂತ ವ್ಯಕ್ತಿಯನ್ನ ಸುಡ್ತದೆ. ಚಿತೆ ಮತ್ತು ಚಿಂತೆಗಿರೋದು ಎಳೆ ಒಂದು ವ್ಯತ್ಯಾಸ, ಒಂದು ಶೂನ್ಯ. ಚಿಂತೆ ಮತ್ತು ಖಿನ್ನತೆ ಬೇರೆ ಅಲ್ಲ. ಮೊದ್ಲಿನ ಮಂದಿ ಚಿಂತೆ ಅಂತಿದ್ರು, ಈಗ ನಾವು ಅದಕ್ಕೆ ಸ್ವಲ್ಪ ಆಧುನಿಕ ಸ್ಪರ್ಶ ಕೊಟ್ಟು ಖಿನ್ನತೆ ಅನ್ನುವ ಶಬ್ದವನ್ನು ಬಳಸ್ತಾ ಇದ್ದೀವಿ. ಖಿನ್ನತೆಗೆ ಒಳಗಾದಂಥ ಮನುಷ್ಯ ಬಹಳಷ್ಟು ದುರ್ಬಲರಾಗ್ತಿ. ಮತ್ತ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ಜನರು ಒಂದಿಲ್ಲ ಒಂದು ಸಮಯದಲ್ಲಿ ಖಿನ್ನತೆಗೆ ಒಳಗಾಗೇ ಆಗ್ತಾರೆ. ಯಾರೂ ಈ ಖಿನ್ನತೆಯ ಕಬಂಧ ಬಾಹುಗಳಿಂದ ಮುಕ್ತರಿಲ್ಲ. ಎಲ್ಲೋ ಒಂದಿಲ್ಲ ಒಂದು ಪ್ರಸಂಗದ ಖಿನ್ನತೆಗೊಳಗಾಗ್ತಾರ. ಈ ಜಗತ್ನಾಗ ಯಾವ್ದಾರೆ ಒಂದು ದೊಡ್ಡ ರೋಗ ಆದಪ್ಪ ಅಂತಂದ್ರೆ ಅದು ಖಿನ್ನತೆ. ಅದು ಸರ್ವವ್ಯಾಪಿ. ಯಾವ ದೇಶದ ಭೇದ ಭಾವ ಇಲ್ಲ, ಜನಾಂಗದ ಭೇದ ಭಾವ ಇಲ್ಲ, ವಯಸ್ಸಿನ ಭೇದ ಭಾವ ಇಲ್ಲ. ಅದು ಎಲ್ಲರನ್ನ ಆವರಿಸ್ಕೊಂಡದು. ಆದ್ರೆ ಯಾರು ಸಬಲರದಾರ ಅವರು ಆ ಖಿನ್ನತೆಯಿಂದ ಬೇಗನೆ ಹೊರಬರ್ತಾರ. ಯಾರು ದುರ್ಬಲರಾರ ಆ ಖಿನ್ನತೆಯಲ್ಲಿ ಇನ್ನೂ ಬಳಲ್ತಾ ಇರ್ತಾರೆ. ಖಿನ್ನತೆ ಅಂದ್ರೆ ಅತ್ತ ಬದುಕಲು ಆಗದೆ ಇತ್ತ ಸಾಯಲು ಆಗದೆ ಒದ್ದಾಡುತ್ತಾ ಇರುವಂತ ಒಂದು ವಿಚಿತ್ರವಾದ ಬದುಕು, ನೋವಿನ ಬದುಕು. ಆ ಸಾವಿಗಂತ ಘೋರ ಅನ್ನಿಸ್ತದ ಖಿನ್ನತೆಗೊಳಗಾದ ವ್ಯಕ್ತಿಯ ಸ್ಥಿತಿಯನ್ನು ನೋಡಿದ. ಆದ್ರೆ ಖಿನ್ನತೆ ಎನ್ನುವುದು ನಾವೊಂದು ಕೊಟ್ಟಷ್ಟು ಕಷ್ಟನೂ ಅಲ್ಲ ಅದು. ಅದರಿಂದ ನಾವು ಹೊರಬರಕ್ ಸಾಧ್ಯ ಅದ. ಒಂದಿಷ್ಟು ನಮ್ಮದೇ ಆದ ಒಂದು ಯೋಜನೆಯನ್ನು ಮಾಡ್ಕೊಂಡೇವಂದ್ರೆ ಆ ಖಿನ್ನತೆಯಿಂದ ನಾವು ಹೊರಬರ್ಲಿಕ್ಕೆ ಸಾಧ್ಯ ಇದೆ. ಅದೆಷ್ಟೋ ಸಂದರ್ಭದಲ್ಲಿ ನಾವು ಖಿನ್ನತೆಗೊಳಗಾಗ್ತೀವಿ. ನಮಗೆ ಬಯಸಿದ್ದು ಸಿಗಲಿಲ್ಲ ಅಂದ್ರೆ ನಾವು ಖಿನ್ನತೆಗೊಳಗಾಗ್ತೀವಿ. ನಮ್ಮ ಆಸೆಗಳು ಈಡೇರ್ಲಿಲ್ಲ ಅಂದ್ರೆ ನಾವು ಖಿನ್ನತೆಗೊಳಗಾಗ್ತೀವಿ.
ನಮ್ಮ ಕನಸುಗಳು ನುಚ್ಚು ನೂರಾದಾಗ ನಾವು ಖಿನ್ನತೆಗೊಳಗಾಗ್ತೀವಿ. ಅವಮಾನಕ್ಕೊಳಗಾದಾಗ ಖಿನ್ನತೆಗೊಳಗಾಗ್ತೀವಿ. ಅನೇಕ ಪ್ರಸಂಗಗಳಲ್ಲಿ ನಾವು ಖಿನ್ನತೆಗೊಳಗಾಗ್ತೀವಿ. ಅಂತ ಸಂದರ್ಭದಲ್ಲಿ ನಾವು ದೃಢವಾಗಿ ಇರಬೇಕಾಗ್ತದ, ಗಟ್ಟಿಯಾಗಿರ್ಬೇಕಾಗ್ತದ. ದುರ್ಬಲರಾದೇವಾದ್ರೆ ಖಿನ್ನತೆಯಲ್ಲಿ ಜಯಶಾಲಿ ಆಗ್ತದ, ನಾವು ಸಾಯ್ತೀವಿ. ಖಿನ್ನತೆಯಿಂದಲೇ ಅದೆಷ್ಟೋ ಜನರು ಆತ್ಮಹತ್ಯೆ ಮಾಡಿಕೊಂಡು ಬದುಕಿಗೆ ವಿರಾಮವನ್ನು ಇಟ್ಟಾರ. ಅದು ತಪ್ಪು. ಯಾಕಂದ್ರೆ ಜಗತ್ನ್ಯಾಗ ಖಿನ್ನತೆ ಎಲ್ಲರಲ್ಲಿಯೂ ಇದೆ. ಆದ್ರೆ ಎಲ್ಲರೂ ಖಿನ್ನತೆಯಿಂದ ಬೇಗನೆ ಹೊರಬರ್ತಾರೆ. ನಾವು ಹೊರಬರ್ಬೇಕು. ಹೊರಬರ್ಲಿಕ್ಕೆ ಇರ್ತಕ್ಕಂಥ ದಾರಿಗಳು ಸಾಕಷ್ಟದಾವ. ಅವುಗಳಲ್ಲಿ ಪ್ರಮುಖವಾದ ದಾರಿ ಅಂದ್ರೆ ನಾವು ಆ ಸ್ಥಳದ ಬದಲಾವಣೆ ಮಾಡಬೇಕು. ಯಾವ ಸ್ಥಳದಲ್ಲಿ ನಾವು ಖಿನ್ನತೆಗೊಳಗಾಗಿರ್ತೀವಿ, ಆ ಸ್ಥಳದಿಂದ ನಾವು ಖಿನ್ನತೆಗೆ ಒಳಗಾಗುವಂತ ವಿಚಾರ ಇತ್ತು ಅಂದ್ರೆ ಆ ಸ್ಥಳದ ಬದಲಾವಣೆ ಆಗ್ಬೇಕು. ಕೆಲವೊಂದ್ಸರಿ ಸ್ಥಳ ಬದಲಾವಣೆ ಮಾಡೋಕ್ಕಾಗಲ್ಲ. ಅಲ್ಲಿ ಬದುಕು ಕಟ್ಕೊಂಡಿರ್ತೀವಿ, ಕೆಲಸ ಮಾಡ್ಕಿರ್ತೀವಿ, ಅದು ಬಿಟ್ಟು ಬದುಕಿನ ನಿಂತು ಹೋಗ್ತದ. ಅಂತ ಸಂದರ್ಭದಲ್ಲಿ ನಮ್ಮನ್ನು ನಾವು ಇತರ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಬೇಕು. ಸದಾ ಕ್ರಿಯಾಶೀಲರಾಗಿರ್ಬೇಕು. ಖಾಲಿ ಕುಂತೆವು ಚಿಂತೆ ಹೆಚ್ಚಿಗೆ ಆಗ್ತದೆ, ಖಿನ್ನತೆ ಹೆಚ್ಚಿಗೆ ಆಗ್ತದೆ. ನಮ್ಮನ್ನು ನಾವು ಹೆಚ್ಚೆಚ್ಚು ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದು, ದೈಹಿಕ ಪರಿಶ್ರಮದ ಕೆಲಸಗಳಿರ್ಬೋದು. ಆ ದೈಹಿಕ ಶ್ರಮದ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಅಂದ್ರೆ ದೇಹ ದಣಿತದ, ಒಳ್ಳೆ ನಿದ್ರೆ ಆಗ್ತದ, ಒಳ್ಳೆ ಊಟ ಆಗ್ತದ. ಆಗ ಖಿನ್ನತೆಯಿಂದ ನಾವು ಸರಳಾಗಿ ಹೊರಬರ್ಬೋದು. ಖಿನ್ನತೆಗೆ ಒಂದು ಅತ್ಯುತ್ತಮ ಔಷಧಿ ಅಂದ್ರೆ ನಡಿಗೆ. ನಡೀತಾ ಇರೋದು, ನಡೀತಾ ಇರೋದು, ನಡೀತಾ ಇರೋದು. 1 ತಾಸು 2 ತಾಸು ನಡಿಗೆಯಲ್ಲಿ ನಾವು ಕಳಿಬಹುದು. ನಡಿಗೆಯ ಮೂಲಕನೂ ನಮ್ಮ ಖಿನ್ನತೆಯನ್ನು ನಾವು ಕಡಿಮೆ ಮಾಡಿಕೊಳ್ಳಲು ಸಾಧ್ಯ ಇದೆ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ಭಗವದ್ಗೀತೆಯ ಮಾತನ್ನ ನಾವು ನೆನಪಲ್ಲಿ ಇರ್ಬೇಕಾಗ್ತದ. ಆದದ್ದೆಲ್ಲ ಒಳ್ಳೇದಕ್ಕೆ, ಆಗುವುದೆಲ್ಲ ಒಳ್ಳೇದಕ್ಕೆ, ಮುಂದೆ ಆಗುವುದನ್ನು ಕೂಡ ಒಳ್ಳೇದಕ್ಕೆ. ಈಗೇನು ಅವಮಾನ ಆಗ್ಯದ, ಈಗೇನ್ ನಮ್ಗೆ ಸಿಕ್ಕಿಲ್ಲ, ಅದೆಲ್ಲ ನಮ್ಮ ಒಳ್ಳೇದಕ್ಕೆ. ಯಾವ ಅವಮಾನ ಮಾಡಿದ್ದಾರೆ, ಏನ್ ಸಿಕ್ಕಿಲ್ಲ, ಅವ್ರ ಎದುರು ನಾನು ಬೆಳೆದು ನಿಂತು ನಾನು ತೋರಿಸ್ತೀನಿ ಅನ್ನೋ ಭಾವ ನಮ್ಮಲ್ಲಿ ಇರ್ಬೇಕು, ಆ ಛಲ ನಮ್ಮಲ್ಲಿ ಇರ್ಬೇಕು. ಅದಕ್ಕೆ ತಾನೇ ಖಿನ್ನತೆ ತಾನೇ ದೂರ ಇದು ಹೋಗ್ತದೆ. ನಮ್ಮಷ್ಟಿಗೆ ನಾವು ಪ್ರೇರಣೆ ಮಾಡಿಕೊಂಡು ಸಿದ್ಧರಾಗಬೇಕಾಗ್ತದೆ ಇಲ್ಲಿ.
ತೆಕ್ಕಿಗೆ ಬಿತ್ತೀವಿ. ಖಿನ್ನತೆ, ಚಿಂತೆ ಅಂದ್ರೆ ಅದೊಂದು ತೆಕ್ಕಿದ್ದಂತೆ ಅದ್ರಲ್ಲಿ ಬಿತ್ತೀವಿ. ಯಾರೂ ಈ ಸದ್ ನಮ್ಗೆ ಸಹಾಯ ಮಾಡಲ್ಲ. ಆ ತೆಕ್ಕಿನಿಂದ ಎದ್ದು ಬರುವಷ್ಟು ನಮ್ಮ ಸಾಮರ್ಥ್ಯದ ಮೂಲಕನೇ ಆಗ್ಬೇಕಾಗ್ತದೆ. ಅವ್ರಿವ್ರು ಒಂದಿಷ್ಟು ಧೈರ್ಯದ ಮಾತುಗಳನ್ನು ಹೇಳ್ತಾರೆ, ಆದ್ರೆ ಪರಿಪೂರ್ಣ ಸಹಾಯಕ್ಕೆ ಯಾರೂ ನಿಂದ್ರಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೂ ಅವ್ರ ಸಂಸಾರ ಅದ, ಅವ್ರ ಜೀವನ ಅದ, ಅವ್ರದ್ದೇ ಆದ ಸಮಸ್ಯೆಗಳು ಸಾಕಷ್ಟು ಅವ ಅವ್ರಿಗೂ. ಆ ಕಾರಣಕ್ಕಾಗಿ ಅದೇನೇ ಆಗಲಿ, ಚಿಂತೆ ಮಾಡೋದ್ರಿಂದ ಯಾವ ಸಮಸ್ಯೆನೂ ಬಗೆಹರಿಯುವುದಿಲ್ಲ. ಖಿನ್ನತೆಗೊಳಗಾಗೋದ್ರಿಂದ ಯಾವ ಸಮಸ್ಯೆನೂ ಬಗೆಹರಿಯೋದಿಲ್ಲ. ಆ ಖಿನ್ನತೆಯಿಂದ ಹೊರಬಂದು ನಿಲ್ಲೋದದಲ್ಲ, ಅದು ಮುಖ್ಯ. ಅದ್ರ ಕಡೆಗೆ ನಾವು ಗಮನ ಕೊಡಬೇಕು. ಇಲ್ಲಿ ಸೋತಿವ ಬಿಟ್ಬಿಡ, ಅಲ್ಲಿ ಗೆಲ್ಲೋಣ. ಮತ್ತೊಂದು ಕ್ಷೇತ್ರದಲ್ಲಿ ನಮ್ಮ ಕೆಲಸ ಹೆಚ್ಚಿಗೆ ಆಗ್ಬೇಕು. ಧನ್ಯವಾದಗಳು.